ತಗೊಬೇಕು. ಆ ಪಾತ್ರೆಗೆ ನಾನು ಇವಾಗ ಮೊಟ್ಟೆನ ಹಾಕ್ತಾ ಇದ್ದೀನಿ. ಇದ್ರದ್ದು ವೈಟ್ ಭಾಗ, ವೈಟ್ ಅಷ್ಟೇ ನಾನು ಇದಕ್ಕೆ ಹಾಕೊಂತ ಇರೋದು ಎಲ್ಲ.
ಉಯ್, 10 ಅಷ್ಟೇ, ಏನ್ ಕ್ಯೂ.
Hi, hello, welcome back to my YouTube channel. So ಇವತ್ತು ನಾನು ಏನಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಅಮ್ಮನ ಬರ್ಡೇ ಇತ್ತು. ಸೊ ಸ್ಪೆಷಲ್ ಆಗಿ ಹೋಮ್ ಮೇಡ್ ಕೇಕ್ನ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ವಿಡಿಯೋನ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಹೋಮ್ ಮೇಡ್ ಕೇಕ್ನ ಪ್ರಿಪೇರ್ ಮಾಡಿ ಅಮ್ಮನಿಗೆ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಅಷ್ಟೇ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸತ್ಯಭಾಮೆ, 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 ಕೋಪವೇನೆ ನನ್ನಲ್ಲಿ? ಸರಸಕ್ಕೆ ಕರೆದರೆ ವಿರಸವ ತೋರುವೆ ಏಕೆ ನನ್ನಲೇ?
ಸೊ ನಾವು ಕೇಕ್ನ ಮಾಡೋಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂದ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಸೊ ನಾವೆರಡು ಡೈರಿ ಮಿಲ್ಕ್ನ ತೊಗೊಂಡಿದ್ದೀವಿ ಆ್ಯಂಡ್ ಚಾಕ್ಲೇಟ್ ಸಿರಪ್ನ ತೊಗೊಬೇಕು, ವೆನಿಲಾ ಎಸೆನ್ಸ್ನ ತೊಗೊಂಡಿದ್ದೀವಿ ಆ್ಯಂಡ್ ಕೋಕೋ ಪೌಡರ್, 4 ಮೊಟ್ಟೆನ ತೊಗೊಬೇಕು. ಇದು ಶುಗರ್ ಪೌಡರ್ ಇದು. ಸೊ ನಾವು ಗ್ರೈಂಡ್ ಮಾಡ್ಕೊಂಡು ವಿಪಿಂಗ್ ಕ್ರೀಮ್ ಪೌಡರ್ನ ನಾವು 2 ತೊಗೊಂಡಿದ್ದೀವಿ ಕೇಕಿಗೆ ಅಂತ ಅಂದ್ಬಿಟ್ಟು. ಅದ್ರ ಜೊತೆ ಮೈದಾನ ತೊಗೊಬೇಕು. ಇಷ್ಟು ಐಟಮ್ಸಿಂದ ಕೇಕ್ನ ರೆಡಿ ಮಾಡ್ಬೋದು. ಆ್ಯಂಡ್ ಓವನ್ ಇಲ್ಲದೇನೂ ಕೂಡ ಕೇಕ್ ಮಾಡ್ಬೋದು ಗೊತ್ತಾ? ಸೊ ಅದು ಹೆಂಗೆ ಅಂತ ನಿಮಗೆ ಗೊತ್ತಾಗಬೇಕಂತ ಅಂದರೆ ನನ್ನ ಫುಲ್ ವಿಡಿಯೋನ ನೀವು ನೋಡಬೇಕು. ಸೊ ನಾವು ಫಸ್ಟಿಗೆ ಒಂದು ಬೌಲ್ ತೊಗೊಂಡಿದ್ದೀನಿ. ಈಗ 2 ಕಪ್ಸ್ ಅಷ್ಟು ನಾನು ಮೈದಾನ ಹಾಕ್ತಾ ಇದ್ದೀನಿ. ಸೊ 2 ಕಪ್ ಅಷ್ಟು ಮೈದಾನ ಹಾಕೊಬೇಕು. ಲೈಕ್ ನಾನು ಏನೇ ಹಾಕೊಂಡ್ರು ಒಂದೇ ಕಪ್ಪಲ್ಲಿ ನಾನು ಹಾಕೊಳ್ಳೋದು, because ಒಂದೇ ಮೆಜರ್ಮೆಂಟ್ ಇರಬೇಕು ಈ ಕೇಕ್ ಮಾಡೋಕ್ಕೆ. ಸೊ ನಾನು ಇದು ಒಂದೇ ಬೌಲ್ ಯೂಸ್ ಮಾಡ್ತೀನಿ, ಲೈಕ್ ಒಂದೇ ಮೆಜರ್ಮೆಂಟ್ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಇವಾಗ 2 ಕಪ್ ಅಷ್ಟು ಮೈದಾ ಹಾಕೊಂಡಿದ್ದೀನಿ ಇದಕ್ಕೆ. ಈಗ ಶುಗರ್ ಪೌಡರ್ ಕೂಡ ಇದಕ್ಕೆ ಹಾಕೋಣ. ಸೇಮ್ ಕಪ್ಪೇ ಆಗಿರಬೇಕು ನೀವು ಹಾಕೊತಾ ಇದ್ದೀನಿ ಅಂತ ಅಂದರೆ. ಸೊ ನಾನು ಈಗ ಇದೇ ಕಪ್ಪಲ್ಲಿ ನಾನು ಶುಗರ್ನು ಕೂಡ ಹಾಕ್ತಾ ಇದ್ದೀನಿ. ಸೊ ನಾನು ಇವಾಗ ಶುಗರ್ನ ಆ್ಯಡ್ ಮಾಡ್ತಾ ಇದ್ದೀನಿ ಮೈದಾಗೆ. ಅರ್ಧ ಟೇಬಲ್ ಸ್ಪೂನ್ ಬೇಕಿಂಗ್ ಸೋಡಾನ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಸೊ ನಾನೀಗ ಅರ್ಧ ಟೇಬಲ್ ಸ್ಪೂನ್ ಕಾಫಿ ಪುಡಿನ ಹಾಕ್ತಾ ಇದ್ದೀನಿ. ಸೊ ಇವಾಗ ಡ್ರೈ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿಯಾಗಿದೆ. ಇದನ್ನು ಇವಾಗ ಸ್ವಲ್ಪ ಬ್ಲೆಂಡ್ ಮಾಡ್ಕೊಳ್ಳೋಣ. ನಾನು ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಸೊ ಇದು ಡ್ರೈ ಇಂಗ್ರೀಡಿಯೆಂಟ್ಸ್, ಇದನ್ನು ಸೈಡಿಗೆ ಎತ್ತಿಕ್ಕೋಣ. ಈಗ ವೆಟ್ ಇಂಗ್ರೀಡಿಯೆಂಟ್ಸಲ್ಲಿ ಕೇಕ್ ಕ್ರೀಮ್ನ ರೆಡಿ ಮಾಡೋಣ. ನಾನೊಂದು ಪಾತ್ರೆನ ತಗೊಂಡಿದ್ದೀನಿ. ಈ ಪಾತ್ರೆಗೆ ಎಗ್ ವೈಟ್ ಅಷ್ಟೇ ನಾನು ಇವಾಗ ಹಾಕೊಂತ ಇರೋದು.
No comments.
ನೀವು ಜಸ್ಟ್ ವೈಟ್ ಎಗ್ನ ಮಾತ್ರ ಹಾಕೊಬೇಕಲ್ವಾ, ಸೊ ಮುಂದೆ ಈ ತರ ಹೊಡೆದ್ಬಿಟ್ಟು ಜಸ್ಟ್ ಹಿಂಗ್ ಮಾಡ್ಬೇಕಷ್ಟೆ.
ಆಯ್ತು, ಆಮೇಲೆ
ಇವಾಗ ಎಲ್ಲೋ ಪಾರ್ಟ್ನ ಈ ಡ್ರೈ ಒಳಗಡೆ ಹಾಕೊಬೇಕು. ನಾನು ಇವಾಗ ಹಾಕೊಂತ ಇದ್ದೀನಿ ಇದನ್ನ. ಮತ್ತೆ ಇವಾಗ ವೆನಿಲಾ ಎಸೆನ್ಸ್ನ ಹಾಕೊಬೇಕು.
10.
10 ಡ್ರಾಪ್ಸ್ ಅಷ್ಟು ವೆನಿಲಾ ಎಸೆನ್ಸ್ನ ಹಾಕೊಬೇಕು. ನಾನು ಇವಾಗ ಹಾಕೊಂಡಿದ್ದೀನಿ ಇದಕ್ಕೆ. ನಾನು ಇವಾಗ ಮುಕ್ಕಾಲು ಲೋಟದಷ್ಟು ಬಿಸಿ ನೀರನ್ನ ಹಾಕ್ತಾ ಇದ್ದೀನಿ. ನಾನು ಅರ್ಧ ಲೋಟದಷ್ಟು ಎಣ್ಣೆನ ತಗೊಂಡಿದ್ದೀನಿ. ಸೊ ನೀವು ಅಡುಗೆ ಎಣ್ಣೆನೂ ಕೂಡ ಯೂಸ್ ಮಾಡ್ಬೋದು. ನಾನು ಅಡುಗೆ ಎಣ್ಣೆನೇ ಯೂಸ್ ಮಾಡ್ತಾ ಇರೋದು. ಇವಾಗ ಇದಕ್ಕೆ ಹಾಕೊಳ್ಳೋಣ. ಇವಾಗ ನೀವು ತುಂಬಾ ಚೆನ್ನಾಗಿ ಇದನ್ನ ಬ್ಲೆಂಡ್ ಮಾಡ್ಕೊಬೇಕು. ನೀವು ಹೆಂಗೆ ಬ್ಲೆಂಡ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ಕೇಕ್ ರೆಡಿ ಆಗುತ್ತೆ. ಸೊ ಕೇಕ್ ರೆಡಿ ಆಗ್ಬೇಕಂತಂದ್ರೆ ನೀವು ತುಂಬಾ ಚೆನ್ನಾಗಿ ಬ್ಲೆಂಡ್ ಮಾಡಬೇಕು. ಇವಾಗ ನಾನು ಬ್ಲೆಂಡ್ ಮಾಡ್ತಾ ಇದ್ದೀನಿ.
ಕ್ರೀಮ್ ಟೈಪ್ ಆಗೋವರೆಗೂ.
ಸೊ ನಾನಿವಾಗ ಜಸ್ಟ್ ಎಗ್ ವೈಟ್ನ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಇದು ಕ್ರೀಮಿ ಟೆಕ್ಸ್ಚರ್ ಬರಬೇಕು. ಸೊ ಅಷ್ಟುವರೆಗೂ ನೀವು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಬೇಕು. ಈ ಥರ ಇಟ್ಕೊಂಡು ನೀವು ಬ್ಲೆಂಡ್ ಮಾಡಿದರೆ ಬೇಗನೆ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ಸೊ ನಾನು ಇವಾಗ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ನೀವು ಇದೇ ಥರ ಆ್ಯಂಗಲಲ್ಲಿ ಪಾತ್ರೆನ ಇಟ್ಕೊಬೇಕು ಅಥವಾ ಬೌಲ್ನ ಇಟ್ಕೊಬೇಕು.
ಆ್ಯಂಡ್ ಎಗ್ ವೈಟ್ ಟೆಕ್ಸ್ಚರ್ ಏನಿರುತ್ತೆ ಅದನ್ನು ನಾವು ತುಂಬ ಬ್ಲೆಂಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಜಸ್ಟ್ ಈ ಥರ ಇದ್ದರೆ ಸಾಕು. ಸೊ ಇದನ್ನು ನಾನು ಏನು ಕೇಕಿಗೆ ಅಂದ್ಬಿಟ್ಟು ಬೀಟ್ ಮಾಡ್ಕೊಂಡಿರ್ತೀವಿ, ಆ ಬೀಟ್ ಒಳಗಡೆ ಇದನ್ನು ಸೇರಿಸ್ಬಿಟ್ಟು ಇನ್ನೂ ಚೆನ್ನಾಗಿ ಬ್ಲೆಂಡ್ ಮಾಡಬೇಕು. ಸೊ ಆವಾಗ ಬ್ಲೆಂಡ್ ಮಾಡಿದಾಗ ಕೇಕು ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ.
A few moments later.
And final ಆಗಿ ಕೇಕ್ ಬೀಟರ್ ಈ ಥರ ರೆಡಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ಲೈಕ್ ಈ ಥರ ಬಂದರೆ, ಈ ಥರ ಟೆಕ್ಸ್ಚರ್ ಬಂದರೆ ಫೈನಲಿ ಆಗಿದೆ ಅಂತ ಅಂದ್ಬಿಟ್ಟು ಕೇಕ್ ತುಂಬಾ ಚೆನ್ನಾಗಿ ಬರುತ್ತೆ ಉಬ್ಬಿ. ಸೊ ನನ್ನ ಹತ್ರ ಕೇಕಿಂದು ಮೋಲ್ಡ್ ಇರಲಿಲ್ಲ, ನಾನೊಂದು ಪಾತ್ರೆ ತೊಗೊಂಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಸ್ಪ್ರೆಡ್ ಮಾಡಿದೆ. ಇನ್ ಕೇಸ್ ನಿಮ್ಮ ಹತ್ರ ಬಟರ್ ಪೇಪರ್ ಇತ್ತು ಅಂತ ಅಂದರೆ ಡೈರೆಕ್ಟಾಗಿ ಹಾಕೊಳ್ಳಿ. ಇನ್ ಕೇಸ್ ಇಲ್ಲ ಅಂತ ಅಂದರೆ ಮೈದಾ ಪೌಡರಿಂದ ಆ ಪಾತ್ರೆಗೆ ಸ್ವಲ್ಪ ಸ್ಪ್ರೆಡ್ ಮಾಡಿ. ಆವಾಗ ಪಾತ್ರೆಗೆ ಕೇಕ್ ಅಂಟಲ್ಲ. ಇನ್ ಕೇಸ್ ನೀವು ಡೈರೆಕ್ಟಾಗಿ ಹಾಕೊತೀನಿ ಅಂತ ಅಂದರೆ ಕೇಕು ಕರೆಕ್ಟಾಗಿ ಬರಲ್ಲ, ಆ ಪಾತ್ರೆಗೆ ಅಂಟ್ಕೊಳ್ಳುತ್ತೆ.
ಸೊ ನೀವು ಯಾವಾಗೇ ಕೇಕ್ನ ಪ್ರಿಪೇರ್ ಮಾಡ್ಕೊತಾ ಇದ್ದೀರಾ ಅಂತ ಅಂದರೆ ನೀವು ಹಾಕಿರೋ ಕೇಕ್ ಲೆವೆಲ್ಗಿಂತ ಸ್ವಲ್ಪ ಮೇಲೆ ಸ್ಪೇಸಸ್ ಇರಬೇಕು, ಯಾಕಂದರೆ ಅದು ಉಬ್ಬಿ ಬಂದಾಗ ಅದಕ್ಕೆ ಜಾಗ ಆಗಬೇಕು. ಸೊ ನಾವು ಅರ್ಧದಷ್ಟು ಕೇಕ್ ಆದರೆ ಇನ್ನು ಅರ್ಧದಷ್ಟು ಅದಕ್ಕೆ ಸ್ಪೇಸ್ ಬೇಕು, ಈ ಥರ ಇರಬೇಕು. ಕುಕ್ಕರ್ನ ತೊಗೊಂಡಿದ್ದೀನಿ. ಇದು 5 ನಿಮಿಷ ಸ್ಟೀಮ್ ಆದಮೇಲೆ ಅದಕ್ಕೆ ನಾವು ಕೇಕ್ನ ಹಾಕ್ಕೊಬೇಕು. ಲೈಕ್ ಈ ಪಾತ್ರೆನ ಅದರೊಳಗಡೆ ಇಡಬೇಕು. ಸೊ ಈ ಕೇಕ್ನ ನಾವಿವಾಗ 5 ಮಿನಿಟ್ಸ್ ಹೈ ಫ್ಲೇಮಲ್ಲಿ ಕೇಕ್ನ ಕುಕ್ ಮಾಡ್ಕೊಬೇಕು. ಮತ್ತು 5 ನಿಮಿಷ ಆದಮೇಲೆ 20 ಮಿನಿಟ್ಸ್ ಮೀಡಿಯಮಲ್ಲಿಟ್ಟು ನಾವು ಇದನ್ನು ಕುಕ್ ಮಾಡ್ಕೊಬೇಕು.
ಮತ್ತು ಕೇಕ್ ರೆಡಿಯಾಗೋ ಅಷ್ಟರಲ್ಲಿ ಕ್ರೀಮ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಬೌಲಿಗೆ ಹಾಲನ್ನ ಹಾಕ್ಕೊಂಡು ಅದ್ರ ಜೊತೆ ವಿಪ್ಪಿಂಗ್ ಕ್ರೀಮ್ ಅಂತ ಬರುತ್ತೆ, ವಿಪ್ಪಿಂಗ್ ಕ್ರೀಮ್ ಅಲ್ಲ, ವಿಪ್ಪಿಂಗ್ ಪೌಡರ್ ಕ್ರೀಮ್ ಅಂದ್ಬಿಟ್ಟು ಬರುತ್ತೆ. ಸೊ ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ. ಅದನ್ನು ಹಾಕ್ಕೊಂಬಿಟ್ಟು ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಬೇಕು. ಸ್ವಲ್ಪನೂ ಕೂಡ ಗಂಟಿಲ್ಲದೆ ಇರೋ ರೀತಿ ಅದನ್ನು ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಬೇಕು. ಆ್ಯಡ್ ಮಾಡ್ಕೊತಾ ಇದ್ದೀವಿ, because ಆ ಕೇಕಿನ ಸ್ಮೆಲ್ ಬರುತ್ತೆ ಅಂತ ಅಂದ್ಬಿಟ್ಟು.
2,000 years later.
And ನೀವೇ ನೋಡ್ಬೋದು ಕ್ರೀಮ್ ಯಾವ ಥರ ಟೆಕ್ಸ್ಚರಲ್ಲಿ ರೆಡಿಯಾಗಿದೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಇದು ಮುಗಿಸೋ ಅಷ್ಟರಲ್ಲಿ ಕೇಕ್ ಕೂಡ ರೆಡಿಯಾಗಿತ್ತು. ನಾವು ಅದನ್ನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಾವೊಂದು ಬೌಲಲ್ಲಿ ನೀರು ಮತ್ತು ಕೋಕೋ ಪೌಡರ್ ಆ್ಯಂಡ್ ಶುಗರ್ನ ಮಿಕ್ಸ್ ಮಾಡ್ಕೊಂಡ್ವಿ. ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಸೈಡಲ್ಲಿ ಎತ್ತಿಟ್ಕೊಂಡ್ವಿ. ನನಗೆ ಪ್ರಾಪರಾಗಿ ಈ ಕೇಕಿಂದಕ್ಕೆ ಏನಂತಾರೆ ಅಂದ್ಬಿಟ್ಟು ಗೊತ್ತಿಲ್ಲ ಆ ಪ್ಲೇಟಿಗೆ. ಸೊ ಆ ಪ್ಲೇಟಿಗೆ ಸ್ವಲ್ಪ ಕ್ರೀಮ್ನೆಲ್ಲನೂ ಹಾಕ್ಬಿಟ್ಟು, ಏನಕ್ಕಂತ ಅಂದರೆ ಕೇಕು ಅಲ್ಲೇ ಸ್ಟಿಕ್ ಆಗಲಿ ಅಂತ ಅಂದ್ಬಿಟ್ಟು, ಆ ಕಡೆ ಈ ಕಡೆ ಜರುಗಬಾರ್ದು ಅಂದ್ಬಿಟ್ಟು ಆ ಥರ ಕ್ರೀಮ್ನೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ಕೇಕ್ನ ಇಟ್ಕೊಂಡ್ವಿ. ಕೇಕ್ ಇಟ್ಕೊಂಡ್ಬಿಟ್ಟು ನಾವೇನು ರೆಡಿ ಮಾಡ್ಕೊಂಡಿದ್ವಲ್ಲ ಆ ನೀರಿಂದು ಸಿರಪ್, ಸೊ ಅದನ್ನು ಸ್ಪ್ರೆಡ್ ಮಾಡ್ಕೊಂಬಂದೆ. ಆ್ಯಂಡ್ ಕೇಕಿಗೆ ಕ್ರೀಮ್ನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ.
ಆ್ಯಂಡ್ cake ಎಲ್ಲ ಕುಕ್ ಆದಮೇಲೆ ನಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ನಾವು ಶೇಪ್ನ ಕುಡ್ಕೊಬೋದು. ಸೊ ನಾವು ಎರಡು ಲೇಯರಾಗಿ ಮಾಡ್ಕೊಂಡಿದ್ವಿ. ಈಗ ನಾನು ಎರಡನೇ ಲೇಯರ್ಗೂ ಸೇಮ್ ಪ್ರೊಸೆಸ್ನ ಮಾಡ್ತಾಯಿದ್ದೀನಿ. ಸಿರಪ್ ಹಾಕ್ಬಿಟ್ಟು ಮತ್ತೆ ಅದಕ್ಕೆ ಕ್ರೀಮ್ನ ಹಾಕ್ತಾಯಿದ್ದೀನಿ. ಆ್ಯಂಡ್ ನೀವು 1 ಗಂಟೆ ಇದನ್ನು ಕ್ರೀಮ್ ಕೋಟಿಂಗ್ ಎಲ್ಲ ಆದಮೇಲೆ ಫ್ರಿಜ್ಜಲ್ಲಿ ಇಡಬೇಕು. 1 ಗಂಟೆ ಆದಮೇಲೆ ಮತ್ತೆ ತೆಗೆದು ಮತ್ತೆ ಅದಕ್ಕೆ ಕ್ರೀಮ್ನ ಹಚ್ಚಬೇಕು. ಸೊ ನಾವು ಹಚ್ಚಿ ಅದನ್ನು ಕ್ರೀಮ್ನೆಲ್ಲ ಹಾಕಿದ್ವಿ. ಕೇಕ್ ತುಂಬ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಎಡ್ಜಸ್ಸಲ್ಲೆಲ್ಲ ಸಿರಪ್ನ ಹಾಕ್ಕೊಂಬಂದ್ವಿ, ಚಾಕ್ಲೇಟ್ ಸಿರಪ್ನ ಸ್ಪ್ರೆಡ್ ಮಾಡ್ಕೊಂಬಂದ್ವಿ. ಆ್ಯಂಡ್ ಇದಕ್ಕೆ ಅಮ್ಮ ಅಂತ ಬರೆದ್ಬಿಟ್ಟು ಸ್ವಲ್ಪ ಇನ್ನೂ ಚೆನ್ನಾಗಿ ಎಲಿಗೆಂಟಾಗಿ ಕಾಣಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಚಾಕ್ಲೇಟ್ನೆಲ್ಲ ಸ್ಪ್ರೆಡ್ ಮಾಡಿದ್ವಿ. ಆ್ಯಂಡ್ ಔಟ್ಪುಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಈ ಥರ ಬಂದಿತ್ತು ನಮ್ಮ ಕೇಕ್. ಸೊ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. Till then take care, bye.
But ಅಲ್ಲಿ ಗೋಲ್ಡ್ ಮಾಡ್ಕೊಂಡು ಲೈಕ್ ಟೀಮ್ನ ಬಿಲ್ಡ್ ಮಾಡಬೇಕು. ಅಲ್ಲಿ ನಾನು ಕಂಪ್ಲೀಟ್ ಆಗಿ ಟೀಮ್ ಬಿಲ್ಡ್ ಮಾಡ್ಕೊಂಡು ಹೋದ್ಮೇಲೆ ಆಮೇಲೆ ನಂಗೆ ಗೆಲ್ಸ್ತೀನಿ ಅಂತ ಗೊತ್ತು. ಸೊ ಕೊನೆವರೆಗೂ ತಗೊಂಡೋದ್ರು. ಅದಾದ್ಮೇಲೆ ಸೆಲೆಬ್ರೇಷನ್ಗೆ ಬಲೆ.